ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮದುವೆ ಆದಂತಹ ಪ್ರತಿಯೊಬ್ಬರಿಗೂ ಸಹ ಮಗುವನ್ನ ಪಡ್ಕೊಳ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಅಂತ ಆಸೆಯನ್ನ ಈಡೇರಿಸ್ಕೊಳ್ಬೇಕು ಅನ್ನೋದಾದ್ರೆ ತುಂಬಾ ಜನ ಅನ್ಕೊಳ್ತಿರ್ತಾರೆ, ನಾವು ಪಟ್ಟ ಕಷ್ಟವನ್ನ ನಮ್ಮ ಮಕ್ಕಳು ಪಡಬಾರ್ದು ಅಂತ ಎಷ್ಟೋ ಜನ ಹೇಳ್ತಿರ್ತಾರೆ. ನಮ್ಮ ಮಕ್ಕಳು ತುಂಬಾ ಮುದ್ದಾಗಿರ್ಬೇಕು, ನಮ್ಮ ಮಕ್ಕಳು ಸುಸಂಸ್ಕೃತರಾಗಿರ್ಬೇಕು, ಅವರಿಂದ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು, ನಮ್ಮ ಒಂದು ವಂಶಾಭಿವೃದ್ಧಿ ಆಗ್ಬೇಕು, ನಮ್ಗೆ ಒಂದು ಘನತೆ ಗೌರವ ಮಕ್ಕಳಿಂದ ಬರ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆಸೆ ಪಟ್ರೆ ಸಾಕಾಗೋದಿಲ್ಲ, ಅದಕ್ಕೆ ಮದುವೆ ಆದಾಗಲೇ ಅಥವಾ ಮದುವೆಗಿಂತ ಮುಂಚೆನೆ ಈ ಒಂದು ಗರ್ಭ ಅನ್ನೋದು, ಗರ್ಭ ಧರಿಸೋದು ಹೇಗೆ, ಗರ್ಭದ ವಿಚಾರಗಳೇನು, ಗರ್ಭ ವಿಜ್ಞಾನ ಅಂತಂದ್ರೇನು, ಗರ್ಭ ಸಂಸ್ಕಾರ ಅಂತಂದ್ರೇನು, ಇದೆಲ್ಲವನ್ನ ತಿಳ್ಕೊಳ್ಬೇಕು. ಮದುವೆ ಎಷ್ಟು ಮುಖ್ಯವೋ ಒಂದು ಗಂಡು ಹೆಣ್ಣಿಗೆ, ಹಾಗೆ ಗರ್ಭ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಹೆಣ್ಣು ಅಂತ ಗಂಡು ಮಿಲನ ಆದಾಗ್ಲೇ ಈ ಗರ್ಭ ಅನ್ನೋದು ಸಾಧ್ಯ ಆಗ್ತಕ್ಕಂಥದ್ದು. ಗರ್ಭ ಧರಿಸಿ ಸಂತಾನೋತ್ಪತ್ತಿ ಅಂತ ಆಗೋದು. ಅದರ ವಿಚಾರವಾಗಿ ಭ್ರಮೆ ಆಗ್ಲಿ, ಕಲ್ಪನೆ ಆಗ್ಲಿ, ಬೇಡವಾದ ಒಂದು ದುರಾಲೋಚನೆಗಳು ಇರಬಾರ್ದು. ಪ್ರತಿಯೊಬ್ಬರಿಗೂ ಆಸೆ ಇರತಕ್ಕಂಥದ್ದು ಮಕ್ಕಳು ಮಾಡ್ಕೊಳ್ಬೇಕು ಅಂತಂದಾಗ ಹೇಗೆ ಏನು ಅನ್ನೋದು ತಿಳ್ಕೊಳ್ಬೇಕು ಅಂತ ಒಂದು ಕಾರ್ಯಾಗಾರ antarmana ದಲ್ಲಿ ನಡೀತಾ ಇದೆ. ಯಶಸ್ವಿಯಾಗಿ ಇದು ವರ್ಷ ವರ್ಷವೂ ಸಹ ನಡೀತಾ ಇದೆ. ತುಂಬಾ ಜನ antarmana ವನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು antarmana ದ ಈ ಒಂದು ಗರ್ಭ ಸಂಸ್ಕಾರ, ಗರ್ಭ ವಿಜ್ಞಾನ ಕಾರ್ಯಾಗಾರದಲ್ಲಿ ಭಾಗವಹಿಸಿ ತಮಗೆ ಒಂದು ಸುಸಂಸ್ಕೃತವಾದ ಒಂದು ಮಗುವನ್ನ ಪಡ್ಕೊಳ್ಳೋದಕ್ಕೆ ತಾಯಿಯ ಕೃಪೆ ಆಗಿರುತ್ತೆ. ಅದು ಹೇಳಕ್ಕೆ ಹೆಮ್ಮೆ ಅಂತಾನೂ ಅನ್ಸುತ್ತೆ. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಗರ್ಭದಲ್ಲಿ ಸಮಸ್ಯೆ ಇರುತ್ತೆ ನೋಡಿ. ಇದಕ್ಕೆ ಮದ್ವೆಗಿಂತ ಮುಂಚೆ ಅಥವಾ ಮದ್ವೆ ಆದ ತಕ್ಷಣವೇ ಪ್ರತಿಯೊಬ್ರು ಇದರ ವಿಚಾರವನ್ನ ತಿಳ್ಕೊಳ್ಬೇಕು. ಗಂಡ ಹೆಂಡತಿ ಇಬ್ರು ತಿಳ್ಕೊಂಡು ಅವರ ಒಂದು ಮಿಲನ ಅಂತ ಆದಾಗ ಅಥವಾ ಏನು ಆ ಶಾರೀರಿಕ ಕ್ರಿಯೆ ಅಂತ ನಡೆಸ್ತಾರಲ್ವಾ, ಅದ್ರಲ್ಲಿ ಇರ್ತಕ್ಕಂಥ ಮೂಢನಂಬಿಕೆಗಳಿರ್ಬೋದು, ಭ್ರಮೆ ಇರ್ಬೋದು, ಕಾಲ್ಪನಿಕ ವಿಚಿತ್ರ ವಿಚಿತ್ರವಾದ ಕಲ್ಪನೆಗಳಿರ್ಬೋದು, ಅದೆಲ್ಲವನ್ನ ದೂರ ಮಾಡ್ಕೊಂಡು ಅದೆಷ್ಟು ಉತ್ತಮ ಮಟ್ಟದ್ದು, ಅದರ ಪರಿಣಾಮ ಮುಂದೆ ಹುಟ್ಟತಕ್ಕಂಥ ಮಕ್ಕಳ ಮೇಲೆ ಹೇಗ್ ಬೀರುತ್ತೆ ಅನ್ನೋದು ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಉತ್ತಮವಾದ ಒಂದು ವೇದಿಕೆ antarmana ದಲ್ಲಿ ಆನ್ಲೈನ್ ಅಲ್ಲೇ ನಡೀತಕ್ಕಂಥ ಈ ಕಾರ್ಯಾಗಾರದಲ್ಲಿ ಪ್ರತಿಯೊಬ್ಬರು ಮನೇಲೆ ಕುತ್ಕೊಂಡು ಭಾಗವಹಿಸ್ಬೋದು, ತಿಳ್ಕೊಳ್ಬೋದು. ಎಂಥದ್ದೇ ಸಮಸ್ಯೆಗಳಿದ್ದು ಗರ್ಭಕ್ಕೆ ಸಂಬಂಧಪಟ್ಟಂತಹ ಗಂಡು ಹೆಣ್ಣಿನಲ್ಲಿ ಎಂಥದ್ದೇ ಸಮಸ್ಯೆ ಇದ್ದು ದೂರ ಮಾಡ್ಕೊಳ್ಬೋದು. ಈಗಾಗ್ಲೇ ಗರ್ಭ ಧರಿಸಿರೋರು, ಗರ್ಭ ಧರಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಕ್ಕಂಥವ್ರು, ಗರ್ಭ ಧರಿಸೋದಕ್ಕೆ ತುಂಬಾ ಸಮಸ್ಯೆಗಳಿದಾವೆ ಅಂತ ಅನ್ಕೊಳ್ತಕ್ಕಂಥವ್ರು, ಹೀಗೆ ಏನೆಲ್ಲ ಅವ್ರಿಗೆ ಸಮಸ್ಯೆ ಇರುತ್ತೆ ಅವರೆಲ್ಲರೂ ಸಹ ಇದರಲ್ಲಿ ಭಾಗವಹಿಸ್ಬೋದು. ಅಂದ್ರೆ ಎಂಗೇಜ್ಮೆಂಟ್ ಆಗಿರುತ್ತೆ, ಮದ್ವೆ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇರ್ತಕ್ಕಂಥವ್ರು, ಮದ್ವೆ ಆಗಿರೋರು, ಈಗ ಸದ್ಯಕ್ಕೆ ಗರ್ಭ ಧರಿಸ್ಬೇಕು ಮುಂದೆ ನಾವು ಪ್ಲಾನ್ ಮಾಡ್ತಾ ಇದೀವಿ ಅನ್ನೋರು, ಗರ್ಭ ಧರಿಸಿದ್ದೀವಿ, ಈಗ ಒಂದ್ 2 ತಿಂಗಳು 3 ತಿಂಗಳಿದೆ 5 ತಿಂಗಳಿದೆ ಅಂತ ಹೇಳ್ತಕ್ಕಂಥವ್ರು ಇದ್ರಲ್ಲಿ ಜಾಯಿನ್ ಆಗ್ಬೋದು. ಹಾಗೆ ಎರಡನೇ ಮಗು ಪಡ್ಕೊಳ್ಬೇಕು ಅಂತ ಆಸೆ ಪಡ್ತಕ್ಕಂಥವ್ರು ಸಹ ಈ ಗರ್ಭ ಸಂಸ್ಕಾರ ಕಾರ್ಯಾಗಾರವನ್ನು ತಗೊಳ್ಬೋದು. ಗರ್ಭದಲ್ಲಿ ಏನೋ ತೊಂದರೆ ಇದೆ, ಅಂಡಾಣುವಿನಲ್ಲಿ ವೀರ್ಯಾಣುವಿನಲ್ಲಿ ಸಮಸ್ಯೆ ಇದೆ, ಅಥವಾ ಗರ್ಭ ಧರಿಸೋದಕ್ಕೆ ಭಯ ಆಗ್ತಾ ಇದೆ, ನಮಗೆ ಗರ್ಭ ಧರಿಸೋದಕ್ಕೆ ಮೆಡಿಕಲ್ ಇಶ್ಯೂಸ್ ಇದೆ, ಎಷ್ಟೇ ಒಂದು ಪೂಜೆ ಪುನಸ್ಕಾರ ಮಾಡಿದ್ರು ಆಗ್ತಾ ಇಲ್ಲ, ಅಥವಾ ವೈದ್ಯರ ಸಲಹೆಯನ್ನು ತಗೊಂಡು ಟ್ರೀಟ್ಮೆಂಟ್ ತಗೊಂಡು ಆಗ್ತಾ ಇಲ್ಲ, ಅಥವಾ ಏನೋ ವೈದ್ಯಕೀಯವಾಗಿ ಸಮಸ್ಯೆಗಳಿಲ್ಲ, ಎಲ್ಲಾ ಪೂಜೆ ಪುನಸ್ಕಾರ ಮಾಡಿದ್ರು ಆಗ್ತಾ ಇಲ್ಲ, ಅವರೆಲ್ಲರೂ ಸಹ ಭಾಗವಹಿಸ್ಬೋದು. ಹಾಗೆ ಪದೇ ಪದೇ ಗರ್ಭಪಾತ ಆಗ್ತಾ ಇದ್ರೆ ಇಂಥವ್ರು ಸಹ antarmana ದಲ್ಲಿ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಬೋದು. ಇನ್ನು ತುಂಬಾ ಜನ ಇರ್ತಾರೆ, ತುಂಬಾ ಪ್ರಯತ್ನ ಪಟ್ಟು ಏನೂ ಆಗ್ಲಿಲ್ಲ, ಈಗ ಡಾಕ್ಟರ್ ಹತ್ರ ಹೋಗಿ IVF, IUI ಇದಕ್ಕೆಲ್ಲ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಮಾಡೋಕ್ಕಿಂತ ಮುಂಚೆ ನಮ್ಮ ಸನಾತನ ಧರ್ಮದಲ್ಲಿ ಏನಿದೆ, ಪುರಾಣಗಳು ಏನ್ ಹೇಳ್ತಾ ಇದೆ, ಯಾವ ರೀತಿ ನೋವು ರಹಿತವಾಗಿ ವೈದ್ಯಕೀಯವಾಗಿ ಸಾಧ್ಯ ಆಗುತ್ತೆ ಅನ್ನೋ ಕಾಲದಲ್ಲೂ ಪುರಾಣಗಳಿಂದ ಬಂದಿರತಕ್ಕಂಥ ಮಂತ್ರಗಳಿರ್ಬೋದು, ಧ್ಯಾನದಲ್ಲಿರ್ಬೋದು, ಭಗವಂತನ ಕೃಪೆಯಿಂದ ಆ ಒಂದು ಮುದ್ರೆಗಳಿಂದ ಇರಬಹುದು, ಅಥವಾ ಒಂದು ಆಲೋಚನೆಯಿಂದ ಇರ್ಬೋದು, ಯಾವುದೇ ಖರ್ಚಿಲ್ಲದೆ ಗರ್ಭವನ್ನ ಧರಿಸ್ಕೊಳ್ಬೋದು, ನೋವಿಲ್ಲದೆ ಇದರಿಂದ ಉತ್ತಮವಾದ ಫಲಿತಾಂಶವನ್ನ ಪಡ್ಕೊಳ್ಬೋದು. ಅಂತಹ ಒಂದು ಜ್ಞಾನವನ್ನ, ಅಂತಹ ಒಂದು ಹೀಲಿಂಗ್ ಅನ್ನ ನಾವು ಗರ್ಭ ಸಂಸ್ಕಾರದಲ್ಲಿ ಕೊಡ್ತಕ್ಕಂಥದ್ದು. ಇಂತಹ ಸಮಸ್ಯೆ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ antarmana ದ ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಉತ್ಕೃಷ್ಟವಾದ ಸುಸಂಸ್ಕೃತವಾದ ಆತ್ಮವನ್ನ ಗರ್ಭದಲ್ಲಿ ಧರಿಸ್ಕೊಂಡು ಮುಂದಿನ ಅವರ ಭವಿಷ್ಯ ಸುಖಕರವಾಗಿರ್ಬೇಕು ಅಂತ ಆಸೆ ಪಡಿ. ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಕಾರಣ ಏನು, ಗರ್ಭ ಧರಿಸ್ಕೊಳ್ಳೋಕ್ಕಿಂತ ಮುಂಚೆ ಹೇಗಿರ್ಬೇಕು, ಗಂಡು ಹೆಣ್ಣಿನ ಮನಸ್ಥಿತಿ ಹೇಗಿರ್ಬೇಕು, ಮಿಲನ ಆದಾಗ ಹೇಗಿರ್ಬೇಕು, ಸೆಕ್ಸ್ ಅನ್ನೋದು ಎಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥದ್ದು, ಅದನ್ನ ವಿನಾಕಾರಣ ಕೆಟ್ಟದಾಗಿ ನೋಡ್ತಕ್ಕಂಥದ್ದಲ್ಲ, ಹೇಗೆ ಒಬ್ಬನೊಬ್ರು ಅರ್ಥೈಸ್ಕೊಳ್ಬೇಕು, ಆ ಸಮಯದಲ್ಲಿ ಹೇಗಿರ್ಬೇಕು. ಅಂದ್ರೆ ಗರ್ಭ ಧರಿಸಿದ್ಮೇಲೆ ತುಂಬಾ ಜನ ಹೇಳ್ತಾರೆ ಗರ್ಭಿಣಿ ತುಂಬಾ ಸಂತೋಷವಾಗಿರ್ಬೇಕು, ಶಾಂತವಾಗಿರ್ಬೇಕು ಅಂತ. ಅದಕ್ಕೆ ಧರ್ಸೋಕ್ಕಿಂತ ಮುಂಚೆನೆ ಗಂಡು ಹೆಣ್ಣು ಹೇಗಿರ್ಬೇಕು ಅನ್ನೋದನ್ನು ಸಹ ತಿಳ್ಕೊಂಡಿರ್ಬೇಕು. ಅಲ್ಲಿಂದನೇ ಎಲ್ಲ ಬರ್ಬೇಕು. ವಾತಾವರಣ ಇರ್ಬೋದು, ಪರಿಸರ ಇರ್ಬೋದು, ಜನ್ಮ ಜನ್ಮದ ಕರ್ಮಗಳಿರ್ಬೋದು, ಗ್ರಹಗತಿಗಳಿರ್ಬೋದು, ಆ ಮನೆಯಲ್ಲಿ ಅವ್ರು ಸೇರ್ತಕ್ಕಂಥ ವಾತಾವರಣ ಇರ್ಬೋದು, ಪ್ರತಿಯೊಂದು ವಿಚಾರವನ್ನ ಮಾಹಿತಿಯನ್ನ ಕೊಡ್ತೀವಿ, ಮುದ್ರೆಯನ್ನ ಹೇಳ್ಕೊಡ್ತೀವಿ, ಮಂತ್ರವನ್ನ ಹೇಳ್ಕೊಡೋದು, ಹೀಲಿಂಗ್ ಮಾಡಿಸ್ತಕ್ಕಂಥದ್ದು, ಧ್ಯಾನ ಮಾಡಿಸ್ತಕ್ಕಂಥದ್ದು, ಹೀಗೆ ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಇದ್ರಲ್ಲಿ ಪರಿಹಾರವನ್ನ ಕಂಡುಕೊಳ್ಬಹುದು. ಇದರ ಒಂದು ಸದುಪಯೋಗ ಮಾಡ್ಕೊಳ್ಳಿ. ಸುಮ್ಮನೆ ಯೋಚನೆ ಮಾಡ್ತಾ ಬೇರೆಯವ್ರು ನಿಂದಿಸ್ತಾರೆ ಅಥವಾ ಬೇರೆಯವ್ರು ಪ್ರಶ್ನೆ ಮಾಡ್ತಾರೆ, ಅವ್ರಿಗೆ ಉತ್ತರ ಕೊಡಕ್ ಆಗಲ್ಲ ಅಥವಾ ಸೋತೋಗ್ಬಿಟ್ಟಿದೀವಿ ಅಂತ ಅನ್ಕೊಳ್ಳೋರೆಲ್ಲರೂ ಸಹ ಒಂದು ಪ್ರಯತ್ನವನ್ನ ಮಾಡಿ ನೋಡಿ. ತಾಯಿ ಲಲಿತಾ ಪರಮೇಶ್ವರ ಕೃಪೆಯಿಂದ, ಆ ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ, ಸದ್ಗುರು ಸಾಯಿನಾಥರ ಅನುಗ್ರಹದಿಂದ ಇದೆಲ್ಲವೂ ಸಾಧ್ಯ ಆಗುತ್ತೆ. ಎಲ್ಲರಿಗೂ ಸಹ ಸುಸಂದರ್ಭ ಅನ್ನೋದು ಬರ್ಬೇಕು. ಕೊರಗ್ತಾ ಕೂತ್ಕೊಂಡ್ರೆ ಏನೂ ಆಗೋದಿಲ್ಲ. ಒಂದು ಪ್ರಯತ್ನವನ್ನ ಮಾಡಿ, ಒಂದು ಮನಸ್ಸನ್ನ ಮಾಡಿ. ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಎಲ್ಲೆಲ್ಲೋ ಹೋಗ್ತೀರಾ, ಒಂದು ಪ್ರಯತ್ನ ಮಾಡಿ ನೋಡಿ, ತಾಯಿ ಕೃಪೆಯಿಂದ ಆಗಬಹುದು. ನಂಬಿಕೆ ಇಟ್ಕೊಳ್ಳಿ. ಯಾಕಂದ್ರೆ ಆ ನಂಬಿಕೆನೆ ದಾರಿ ಮಾಡ್ಕೊಡುತ್ತೆ. ಇಷ್ಟವರೆಗೂ ಏನೋ ಎಲ್ಲೋ ಸಿಗದೆ ಇರ್ತಕ್ಕಂಥ ಪರಿಹಾರ ಎಲ್ಲೋ ಸಿಗಬಹುದು. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಬಂದಾಗ ಇಲ್ಲಿ ಅದ್ಭುತವಾದ ಫಲಿತಾಂಶ ತಗೊಂಡಿದ್ದಾರೆ. ಇವತ್ತು ಆ ತಂದೆ ತಾಯಿಯರು ಎಷ್ಟು ಖುಷಿಯಾಗಿರ್ತಾರೆ, ನಮ್ಮ ಹತ್ರ ಬಂದು ಶೇರ್ ಮಾಡ್ಕೊಳ್ತಾರೆ, ಆ ಮಕ್ಕಳ ಜೊತೆ ಫೋಟೋವನ್ನ ಕಳಿಸಿ ನಮ್ಗೆ ಇದೆಲ್ಲ ನೋಡ್ತಾ ಇದ್ದೀರಾ ನಾವು ಇಲ್ಲಿ ಬಂದು ಇಂತಹ ಒಂದು ಅನುಗ್ರಹವನ್ನ ತಾಯಿ ಕೃಪೆಯಿಂದ ಪಡ್ಕೊಂಡಿರ್ತಕ್ಕಂಥದ್ದು.
ಇದು ಸಾಧ್ಯ ಆಗಿದೆ, ಸಾಧ್ಯ ಆಗಿದೆ. ಅಮ್ಮನವರ ಕೃಪೆ ಅಷ್ಟು ಅದ್ಭುತವಾಗಿದೆ. ಲಲಿತಾ ಸಹಸ್ರನಾಮದಲ್ಲಿ ಇದಕ್ಕೆ ಪರಿಹಾರ ಇದೆ. ಎಲ್ಲೆಲ್ಲೋ ಹುಡುಕಿ ಸೋತೋಗಿದ್ರೆ ಖಂಡಿತ ಅಮ್ಮನವರ ಕೃಪೆಯಿಂದ antarmana ದಲ್ಲಿ ಈ ವೇದಿಕೆಯನ್ನು ಸದುಪಯೋಗ ಮಾಡಿಕೊಂಡು ಉತ್ಕೃಷ್ಟವಾದ ಒಂದು ಆತ್ಮವನ್ನು ಧರೆಗಿಳಿಸುವಂತಹ ಒಂದು ಅದ್ಭುತವಾದ ಕಾರ್ಯ ನಿಮ್ಮ ಕಡೆಯಿಂದ ನಡೀಲಿ. ಯಾಕಂದ್ರೆ ಗರ್ಭ ಅನ್ನೋದಷ್ಟು ಸುಲಭ ಅಲ್ಲ. ಒಂದು ಎಂದು ತಾಯಿದು ಪುನರ್ಜನ್ಮ ಅಂತ ಹೇಳ್ತೀವಿ. ಈ ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಒಂದು ಹೆಣ್ಣಿನ ಶರೀರ ಹೇಗಿರುತ್ತೆ, ಗಂಡಿನ ಒಂದು ವೀರ್ಯಾಣು ಅಂತಂದ್ರೆ ಏನು, ಅಂಡಾಣು ಅಂತಂದ್ರೆ ಏನು, ಅದ್ರ ಮಿಲನ ಹೇಗಾಗುತ್ತೆ, ಯಾವ ರೀತಿ ಆಲೋಚನೆ ಇರ್ಬೇಕು, ಪುರಾಣ ಏನ್ ಹೇಳುತ್ತೆ, ವಿಜ್ಞಾನ ಏನ್ ಹೇಳುತ್ತೆ, ನಮ್ಮ ಆಲೋಚನೆಗಳು ಹೇಗಿರಬೇಕು, ಇದೆಲ್ಲವನ್ನ ಮಾಹಿತಿ ಕೊಡ್ತೀವಿ. ನಮ್ಗೆಲ್ಲ ಗೊತ್ತು ಅನ್ಕೋಬೇಡಿ, ಎಷ್ಟೊಂದು ವಿಚಾರ ಗೊತ್ತಿರೋದಿಲ್ಲ. ಯಾಕಂದ್ರೆ ಎಷ್ಟೊಂದ್ ಜನ ಭಾಗವಹಿಸಿದಾಗ ಏನೇನು ಗೊತ್ತಿರೋದಿಲ್ಲ. ತಿಳ್ಕೊಂಡಿದೀವಿ ಅಲ್ಲೋ ಒಂದ್ ಇಲ್ಲೋ ಒಂದಷ್ಟು, ಆದ್ರೆ ಆಲೋಚನೆ ಚೆನ್ನಾಗಿರ್ಬೇಕಲ್ಲ. ಅರ್ಧಂಬರ್ಧ ತಿಳ್ಕೊಳ್ಳೋದಾಗ್ಲಿ, ನಮ್ಗೆಲ್ಲ ಗೊತ್ತಿದೆ ಅಂತ ಅನ್ಕೊಳ್ಳೋದಾಗ್ಲಿ, ಅಥವಾ ಇಷ್ಟ ಬಂದಾಗೆ ಜೀವನವನ್ನ ನಡೆಸಿ ಮುಂದೆ ನಾಳೆ ಬೆಳಗ್ಗೆ ಮಕ್ಕಳಾದಾಗ ಮಕ್ಕಳನ್ನ ನೋಡಿ ಭಯ ಪಟ್ಕೊಳ್ಳೋದಾಗ್ಲಿ, ಮಕ್ಕಳು ಯಾಕೆ ಹಿಂಗಾಗಿದ್ದಾರೆ ಅಂತ ಅನ್ಕೊಳ್ಳೋದಾಗ್ಲಿ, ಇದೆಲ್ಲವನ್ನ ಬಿಟ್ಟು ಗರ್ಭದಲ್ಲೇ ಸಂಸ್ಕಾರವನ್ನು ಕೊಡಿ, ಅದರ ವಿಜ್ಞಾನವನ್ನ ತಿಳ್ಕೊಳ್ಳಿ. ಸಂತೋಷದಿಂದ ಆ ದಾಂಪತ್ಯ ಜೀವನ, ಆ ಸಾಂಗತ್ಯ ಅನ್ನೋದು, ಆ ಸಂಗಾತಿಗಳು ಅನ್ನೋದು ಹೇಗಿರ್ಬೇಕು ಅನ್ನೋದೆಲ್ಲವನ್ನ ತಿಳ್ಕೊಂಡು ನೀವು ಮಾಡಿದ್ದೆ ಆದ್ರೆ ಮದುವೆಗೆ ನಿಜವಾಗ್ಲೂ ತಂದೆ ತಾಯಿ ಮದುವೆ ಮಾಡಿರ್ತಾರಲ್ಲ, ಆ ಮದುವೆಯ ಒಂದು ಸಫಲತೆ ಅನ್ನೋದು ಕಂಡುಕೊಳ್ಬೇಕಲ್ವಾ ಎಲ್ಲರೂ. ಅಂತಹ ಸುಖಕರವಾದ ಜೀವನ ಆಗ್ಬೇಕು ಅಂದ್ರೆ ಮಕ್ಕಳು ಚೆನ್ನಾಗಿರ್ಬೇಕು. ಮಕ್ಕಳ ಭವಿಷ್ಯ ಬರೀ ಮಕ್ಕಳನ್ನ ಹಡಿಯೋದಲ್ಲ, ಮಕ್ಕಳ ಭವಿಷ್ಯನ ರೂಪಿಸುವಲ್ಲಿ ಇಲ್ಲೇ ಮೊದಲ ಮೆಟ್ಟಿಲು ಅಂತ ಅನ್ಕೊಳ್ಬೇಕು. ಗರ್ಭ ಧರಿಸುವುದೇ ಮೊದಲ ಮೆಟ್ಟಿಲು. ಮಕ್ಕಳಾದ್ಮೇಲೆ ಅವ್ರು ಯಾಕೆ ಹಿಂಗೆ ಅಂತ ಕೊರಗೋದು, ಅವರ ಜೀವನವನ್ನ ಅವಾಗ ರೂಪಿಸೋದಲ್ಲ. ಮದುವೆ ಆದ ತಕ್ಷಣ ಗರ್ಭ ಧರಿಸ್ಬೇಕು ಅಂತ ಬಂದ ಆಲೋಚನೆ ಬಂದ ತಕ್ಷಣನೇ ಈ ತರದೊಂದು ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ರೆ, ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಮಕ್ಕಳು ಉತ್ತಮವಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಸುಸಂಸ್ಕೃತರಾಗಿರ್ತಾರೆ. ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಜೀವನ, ಗೌರವ ಜೀವನ, ಘನತೆಯ ಜೀವನ, ಹಾಗೆ ಒಳ್ಳೆಯ ವಿದ್ಯೆಯ ಜೀವನ ಅವ್ರದ್ದಾಗಿರುತ್ತೆ. ಅದಕ್ಕೆ ತಂದೆ ತಾಯಿಯರ ಪಾಲು ತುಂಬಾ ಇರುತ್ತೆ. ನಮ್ಮ ಮಕ್ಕಳು ಮುಂದೆ ಕಷ್ಟ ಪಡಬಾರ್ದು, ನಾವು ಪಟ್ಟ ಕಷ್ಟ ಪಡಬಾರ್ದು ಅಂತ ಮಕ್ಕಳಾದ ಮೇಲೆ ಯೋಚನೆ ಮಾಡ್ತಾರೆ. ಆಸ್ತಿ ಮಾಡೋದು, ವಿದ್ಯೆ ಕೊಡ್ಸೋದು, ಕೆಲ್ಸಕ್ಕೆ ಹೋಗ್ಸೋದು, ಇದೆಲ್ಲ. ಅವರ ಸಂಸ್ಕಾರ ಅನ್ನೋದು ಚೆನ್ನಾಗಿ. ಅವರ ಜೀವನದಲ್ಲಿ ನೀವು ಪಟ್ಟ ಕಷ್ಟ ಪಡಬಾರ್ದು ಅಂದ್ರೆ ಗರ್ಭದಲ್ಲೇ ಅದನ್ನ ಸರಿ ಮಾಡ್ಕೊಳ್ಳಿ. ಅಂತಹ ಆತ್ಮವನ್ನ ಗರ್ಭದಲ್ಲಿ ಧರಿಸಿ ಪರಮಾತ್ಮನ ಕೃಪೆ ಎಲ್ಲರಿಗೂ ಇರ್ಲಿ, ಸದಾ ಒಳ್ಳೇದನ್ನೇ ಕೇಳ್ತಾ ಇರಿ. ಹೀಗೆ antarmana ದಲ್ಲಿ ಬೇರೆ ಬೇರೆ ಕಾರ್ಯಾಗಾರಗಳು ನಡೀತಾ ಇರುತ್ತೆ. ಪೋಷಕರ ಕಾರ್ಯಾಗಾರ ಇರ್ಬೋದು, ಮದ್ವೆಗಿಂತ ಮುಂಚೆ ಮದ್ವೆ ಹುಡುಗ ಹುಡುಗಿ ಹೇಗಿರ್ಬೇಕು, ಮದ್ವೆ ಅಂತಂದ್ರೆ ಏನು, ಅತ್ತೆ ಮಾವ ಅಂತಂದ್ರೆ ಏನು, ಅಪ್ಪ ಅಮ್ಮ ಅಂತಂದ್ರೆ ಏನು, ಗಂಡ ಹೆಂಡತಿ ಅಂದ್ರೆ ಏನು, ಸಂಸಾರ ಅಂತಂದ್ರೆ ಏನು, ಕೆಲಸ ಮಾಡ್ಕೊಂಡು ಸಂಸಾರವನ್ನು ಹೇಗೆ ನಿಭಾಯಿಸ್ಬೇಕು, ಇದೆಲ್ಲ ಕಾರ್ಯಾಗಾರಗಳು ನಡೀತಾ ಇರುತ್ತೆ. ಮದ್ವೆಗಿಂತ ಮುಂಚೆನೆ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ antarmana ವನ್ನ ಕಾಂಟ್ಯಾಕ್ಟ್ ಮಾಡಿ ಜೀವನವನ್ನ ಸುಭದ್ರ ಮಾಡ್ಕೊಳ್ಳಿ. ಇತ್ತೀಚೆಗೆ ನೋಡ್ತಾ ಇದ್ದೀರಲ್ಲ, ಮದುವೆ ಮಾಡ್ಕೊಂಡು 3-3 ದಿವಸಕ್ಕೆ ವಿಚ್ಛೇದನ ತಗೊಳ್ಳೋದು, ಒಬ್ರ ಮೇಲೆ ಒಬ್ರು ಆರೋಪ ಮಾಡ್ತಕ್ಕಂಥದ್ದು, ಎಷ್ಟೇ ಒಂದು ಪ್ರೀತಿ ಮಾಡಿ ಪ್ರೇಮ ಮಾಡಿ ವರ್ಷಗಂಟ್ಲೆ ತಳ್ಕೊಂಡು ಮದ್ವೆ ಮಾಡ್ಕೊಂಡಿದ್ರು, ಅಪ್ಪ ಅಮ್ಮ ನೋಡಿ ಮದ್ವೆ ಮಾಡಿದ್ರು, ಇಷ್ಟಪಟ್ಟು ಅವರ ಗುಣ ಇವರ ಗುಣ ಸ್ವಭಾವ ಹೊಂದಿಕೆ ಆಗುತ್ತೆ ಅಂತ ಮಾಡ್ಕೊಂಡಿದ್ರು, ಲಕ್ಷ ಲಕ್ಷ ಕೋಟಿ ಕೋಟಿ ಕಟ್ಟು ಖರ್ಚು ಮಾಡಿ ಮದ್ವೆ ಮಾಡಿದ್ರು, ಎಲ್ಲೋ ಒಂದ್ ಕಡೆ ನೆಮ್ಮದಿ ಅನ್ನೋದಿಲ್ಲ, ಶಾಂತಿ ಅನ್ನೋದಿಲ್ಲ, ಹೊಂದಾಣಿಕೆ ಅನ್ನೋದಿಲ್ಲ, ಆತ್ಮತೃಪ್ತಿ ಅನ್ನೋದು ಇಲ್ತಾ ಇಲ್ಲ. ಇಂಥದ್ದೆಲ್ಲವನ್ನ ತಿಳ್ಕೊಳ್ಳಿ, ಭಾಗವಹಿಸಿ ತಿಳ್ಕೊಳ್ಳಿ, ಕೌನ್ಸಿಲಿಂಗ್ ತಗೊಳ್ಬೋದು, ಕ್ಲಾಸಸ್ ಅನ್ನ ತಗೊಳ್ಳಿ, ಯಾವುದೋ ಒಂದು ಮುಖಾಂತರವಾಗಿ ನಿಮ್ಗೆ ಅಪ್ಪಟ ಜ್ಞಾನ ಸಿಗುತ್ತೆ. ಇಲ್ಲಿ ನಿಜ ಜೀವನದ ಮೌಲ್ಯ ಏನು ಅಂತ ಗೊತ್ತಾಗುತ್ತೆ. ಯಾವುದೋ ಭ್ರಮೆನಲ್ಲಿ ಕಲ್ಪನೆ ಲೋಕದಲ್ಲಿ ವಿಹಾರ ಮಾಡ್ಬೇಡಿ. ಎಲ್ಲರೂ ಸಿನಿಮಾ ನೋಡಿ ಅದೇ ರೀತಿ ಜೀವನ ಇರುತ್ತೆ ಅಂದ್ರೆ ಅದು ತಪ್ಪಾಗುತ್ತೆ. ಅಕ್ಕಪಕ್ಕದವ್ರನ್ನ ಹೋಲಿಸ್ಕೊಂಡು ಅವ್ರ ಜೀವನ ತರ ನಮ್ ಜೀವನ ಇರ್ಬೇಕು ಅಂದ್ರೆ ಆಗೋದಿಲ್ಲ. ಪ್ರತಿಯೊಬ್ಬರಿಗೂ ಅವ್ರದೇ ಆದ ಆದ್ಯತೆ ಇರುತ್ತೆ, ಅವ್ರದೇ ಆದ ಶಕ್ತಿ ಇರುತ್ತೆ, ಅವ್ರದೇ ಆದ ಆಲೋಚನೆಗಳಿರುತ್ತೆ, ಅವ್ರದೇ ಆದ ಉತ್ಕೃಷ್ಟವಾದ ಆತ್ಮ ಈ ಭೂಮಿಗೆ ಬಂದಿರುತ್ತೆ. ಹಂಗಾಗಿ ಒಬ್ಬೊಬ್ಬರು ವಿಭಿನ್ನವಾಗೇ ಇರ್ತಾರೆ, ಯಾರು ಒಬ್ರಿದ್ದಂಗೆ ಇನ್ನೊಬ್ರು ಇರೋದಿಲ್ಲ. ಅಂಥದ್ರಲ್ಲೇ ಹೆಂಗೆ ಚೆನ್ನಾಗಿರ್ಬೇಕು, ಹೇಗೆ ಒಂದು ಸುಖಕರವಾದ ಜೀವನವನ್ನ ಪಡ್ಕೊಳ್ಬಹುದು, ಒಬ್ರಿಗೊಬ್ರು ಗೌರವ ಕೊಡ್ತಾ, ಒಬ್ರಿಗೊಬ್ರು ಪ್ರೀತಿ ಮಾಡ್ತಾ, ಜೀವನ ಪರ್ಯಂತ ಜೀವ ಇರೋವರೆಗೂ ಹೆಂಗೆ ಆ ಇಬ್ರು, ಆ ಸಂಗಾತಿಗಳು ಇಬ್ರು ಚೆನ್ನಾಗಿರ್ಬೇಕು, ಅನ್ಯೋನ್ಯವಾಗಿರ್ಬೇಕು ಅನ್ನೋದನ್ನ antarmana ಖಂಡಿತವಾಗ್ಲೇ ಹೇಳ್ಕೊಡುತ್ತೆ. ಭಾಗವಹಿಸಿ ನೋಡಿ, ಎಲ್ಲಾ ಕಾರ್ಯಾಗಾರಗಳಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ಆರಿಸ್ಕೊಳ್ಳಿ. ಒಂದು ಸಲ ಒಳಗಡೆ ಕಾಲಿಟ್ಟು ನೋಡಿ, ಅಂತರ್ಮನದಲ್ಲಿ ಅಮ್ಮನವರ ಕೃಪೆ ಅಪಾರವಾಗಿದೆ. ನೀವೇ ಹೇಳ್ತೀರಾ ಬಂದ ಮೇಲೆ ಖಂಡಿತ ಈ ಜ್ಞಾನ ನಮಗ್ ಬೇಕಾಗಿತ್ತು, ಇಷ್ಟವರೆಗೂ ನಮಗ್ ಸಿಕ್ಕಿಲ್ಲ. ಯಾಕಂದ್ರೆ ಬಂದ ಮೇಲೆ ಎಲ್ಲರೂ ಹೇಳಿರೋದು ಇದನ್ನೇ, ನೀವು ಹೇಳ್ತೀರಾ, ನೀವೇ ಅನುಭವ ಪಡ್ಕೊಳ್ತೀರಾ. ಒಂದು ಪ್ರಯತ್ನವನ್ನು ಮಾಡಿ, ಒಂದು ಮನಸ್ಸನ್ನ ಮಾಡಿ. ಯಾಕಂದ್ರೆ ಅಷ್ಟು ಜ್ಞಾನ, ಅಷ್ಟು ಶಕ್ತಿ, ಅಷ್ಟು ಅಮ್ಮನವರ ಕೃಪೆ ಇರ್ಬೇಕಾದ್ರೆ ಎಲ್ಲೆಲ್ಲೋ ಹುಡುಕಿ ಎಲ್ಲಾದ್ರೂ ಸರಿ ಒಳ್ಳೇದ್ ಮಾಡ್ಕೊಳ್ಳಿ. ಆದ್ರೆ ಅಂತರ್ಮನದಲ್ಲೂ ಅಂತಹ ಒಂದು ಶಕ್ತಿ ಇದೆ, ಅಂತಹ ಒಂದು ಒಳ್ಳೆ ಪರಿಹಾರ ಇದೆ, ಅಂತಹ ಮೌಲ್ಯಯುತವಾದ ಜೀವನವನ್ನ ನಡೆಸ್ಬೋದು ಅಂತ ಹೇಳಕ್ ಇಷ್ಟಪಡ್ತೀವಿ. ಖಂಡಿತವಾಗ್ಲೂ ಒಂದು ಪ್ರಯತ್ನವನ್ನ ಮಾಡಿ, ನಮ್ಮ ವಿಡಿಯೋಸ್ ಅನ್ನ ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟ ಒಂದು ಅಮ್ಮನವರ ಕೃಪೆ ಇರುತ್ತೆ ಅಂತ ಹೇಳಿ. ಸರಳವಾಗಿ ಎಲ್ಲವನ್ನ ತಿಳಿಸ್ಕೊಡ್ತಕ್ಕಂಥದ್ದು. ಇದೆಲ್ಲ ನಮ್ಮ ಪುರಾಣಗಳಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ, ನಮ್ಮ ಗ್ರಂಥಗಳಲ್ಲಿ ಬಂದಿರ್ತಕ್ಕಂಥದ್ದನ್ನೇ ನಾವು ಹೇಳ್ತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯನು ಸಹ ತನ್ನನ್ನು ತಾನು ಕಡಿಮೆ ಅಂದಾಜು ಹಾಕೊಳ್ಬಾರ್ದು. ಅವರಲ್ಲಿರ್ತಕ್ಕಂಥ ಅವ್ರ ಶಕ್ತಿಯನ್ನ ನಾವು ತೆಗೆದು ತೋರಿಸ್ತೀವಿ. ಇದು ನೀವು, ಇದು ಹೀಗಿರ್ಬೇಕು ಅಂತ ಹೇಳಿ ಕೊಡ್ತಕ್ಕಂಥದ್ದು ಅಂತರ್ಮನದಲ್ಲಿ ನಡೀತಾ ಇರೋದು. ಅದ್ರಿಂದಾನೇ ಎಲ್ಲರಿಗೂ ಒಳ್ಳೇದಾಗ್ತಾ ಇರೋದು. ಸಾವಿರಾರು ಜನ ಇವತ್ತವರೆಗೂ ಫಲವನ್ನ ಕಂಡಿದ್ದಾರೆ ಅನ್ನೋದಾದ್ರೆ ಅವರ ಅನುಭವನ ಹಂಚ್ಕೊಂಡಿದ್ದಾರೆ. ಮತ್ತೆ ಎಷ್ಟೊಂದು ಜನ ಸರ್ಪದೋಷ, ಪಿತೃದೋಷ ಅಂತ ಎಲ್ಲವನ್ನು ಪರಿಹಾರ ಮಾಡ್ಕೊಂಡಿರ್ತಾರೆ. ಜೊತೆಗೆ ಇದೆಲ್ಲ ಮಾಡ್ಕೊಂಡಿದ್ರು ಒಳ್ಳೇದಾಗ್ತಾ ಇರೋದಿಲ್ಲ ಅಂತವ್ರು ಸಹ ಇದ್ರಲ್ಲಿ ಭಾಗವಹಿಸ್ಬೋದು. ಪದೇ ಪದೇ ಗರ್ಭಪಾತ ಆಗ್ತಾ ಇದ್ರೆ ಅಥವಾ ಗರ್ಭದಲ್ಲಿರ್ತಕ್ಕಂಥ ಶಿಶುವಿನ ಆರೈಕೆ ಹೇಗ್ ಮಾಡ್ಬೇಕು, ಅವ್ರಿಗೆ ಬ್ಲೆಸ್ಸಿಂಗ್ಸ್ ಅನ್ನ ಹೇಗ್ ಕೊಡ್ಬೇಕು, ಹೇಗೆ ಅಲ್ಲೇ ಜ್ಞಾನವನ್ನ ಕೊಡ್ಬೇಕು ಅಂತ ಅನ್ಕೊಂತಿರ್ತೀರಾ, ಅವರೆಲ್ಲರೂ ಸಹ ಭಾಗವಹಿಸ್ಬೋದು. ಮತ್ತೆ ಎಷ್ಟೊಂದು ಜನ ತಮ್ಮ ಶಾರೀರಿಕ ಕ್ರಿಯೆ ಇರ್ಬೋದು, ಅಲ್ಲಿನ ಅಂಗಗಳ ಬಗ್ಗೆ ತಪ್ಪು ಕಲ್ಪನೆಯನ್ನು ಇಟ್ಕೊಂಡಿರ್ತಾರೆ, ಅದರ ವಿಚಾರವನ್ನು ಸಹ ತಿಳ್ಕೊಳ್ಬಹುದು. ಇದೆಲ್ಲದರ ಉತ್ತಮವಾದ ಮಾಹಿತಿಯನ್ನ ನಾವು ಕೊಟ್ಟಾಗ ನೀವೇ ನೋಡ್ತೀರಾ, ಎಷ್ಟೊಂದು ತಪ್ಪು ಯೋಚನೆ ಮಾಡಿದ್ವಿ, ಇದ್ರಲ್ಲಿ ಇಷ್ಟೊಂದು ವಿಚಾರ ಇರುತ್ತಾ ಅಂತ ನೀವೇ ಆಲೋಚನೆ ಮಾಡಕ್ಕೆ ಇದು ಒಂದು ವೇದಿಕೆನೂ ಆಗಿರುತ್ತೆ. ಆದಷ್ಟು ಗಂಡ ಹೆಂಡತಿ ಭಾಗವಹಿಸಕ್ ಪ್ರಯತ್ನ ಮಾಡಿ, ಇಲ್ಲ ಅಂತಂದ್ರೆ ಒಬ್ರಾದ್ರೂ ಭಾಗವಹಿಸಿ ಮಾಹಿತಿಯನ್ನ ತಿಳ್ಕೊಳ್ಳೋದ್ರಿಂದ ಎಷ್ಟೋ ಒಳ್ಳೇದಾಗ್ತಾ ಇರುತ್ತೆ. ನಮ್ಮದು ಒಂದೇ ಪ್ರಯತ್ನ, ತಪ್ಪು ತಪ್ಪಾಗಿ ಯೋಚನೆ ಮಾಡ್ಬಿಡಿ. ಇದುವರೆಗೂ ಎಷ್ಟೋ ಪುರಾಣಗಳಲ್ಲಿ ಬಂದಿದ್ರು ಅದು ಯಾರಿಗೂ ಯೋಚನೆ, ಯಾರಿಗೂ ತಲೆಗೆ ಹೋಗ್ತಾ ಇರ್ಲಿಲ್ಲ. ಅಟ್ಲೀಸ್ಟ್ ಇವಾಗ್ಲಾದ್ರೂ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡಿ, ಅದು ಶುದ್ಧವಾದ ರೀತಿನಲ್ಲಿ, ತಪ್ಪು ತಪ್ಪು ಯೋಚನೆಯಿಂದ ಅಲ್ಲ, ಶುದ್ಧವಾದ ಒಂದು ಜ್ಞಾನವನ್ನ ಪಡ್ಕೊಳ್ಳೋಕೆ ಇದೊಂದು ಅವಕಾಶ.